ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನವೆಂಬರ್ 1, 2025. ಸೊ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇದು ನಂದು 26 ತಿಂಗಳು, ಅಂದರೆ 2 ವರ್ಷದ ಮೇಲೆ 2 ತಿಂಗಳು ಆಗಿದೆ. ಅದರ ಅಪ್ಡೇಟ್ ವಿಡಿಯೋ. ನಾನು ಸುಭಾಷ್ ಪಾಳೇಕರರ ನೈಸರ್ಗಿಕ ಕೃಷಿ ಮಾಡ್ತಿದ್ದೀನಿ. ಸೆಪ್ಟೆಂಬರ್ 1, 2024 ನಾನು ನನ್ನ ತೋಟ ಮೊದಲನೇ ಸಸಿ ನಾಟಿ ಮಾಡಿದ್ದು. ಸೊ ಇವತ್ತು ನವೆಂಬರ್ 1, 2025. ಸೊ 2 ವರ್ಷದ ಮೇಲೆ 2 ತಿಂಗಳಾಗಿದೆ. ನಂದು ಪಾಳೇಕರರ ತೆಂಗಿನಕಾಯಿ ಮಾದರಿ, 36 ಬೈ 36 ತೆಂಗಿನಕಾಯಿ ಮಾದರಿ. ನನ್ನ ಚಾನಲ್ನಲ್ಲಿ ಯೂಶಲಿ ನಾನು ಸ್ಟಾರ್ಟಿಂಗಲ್ಲಿ ತಿಂಗಳು ತಿಂಗಳು ವಿಡಿಯೋ ಮಾಡ್ತಿದ್ದೆ. ಈಗ ಒಂದು 2-3 ತಿಂಗಳಿಗೆ ಒಂದ್ಸತಿ ವಿಡಿಯೋ ಮಾಡ್ತಿದ್ದೀನಿ. ಏನಕ್ಕಂದರೆ ಜಾಸ್ತಿ ಮಾತಾಡೋದೇನಿರಲ್ಲ ಅಲ್ವಾ, ಅಥವಾ ತಿಂಗಳ ತಿಂಗಳ ಏನು ಚೇಂಜ್ ಆಗಲ್ಲ ಅದರಿಂದ. ಸೊ ಒಂದು ಅಪ್ಡೇಟ್ ವಿಡಿಯೋ ಇದು. ಈಗ ಇದು ನನ್ನ ಮೊದಲನೇ ಪದರ ತೆಂಗು. ತೆಂಗು ನಾನು ಆದಷ್ಟು ಒಂದೇ ತೆಂಗು ಹತ್ರ ಬಂದು ಮಾಡ್ತೀನಿ, ಏನಕ್ಕಂದರೆ ಪಾಯಿಂಟ್ ಆಫ್ ರೆಫರೆನ್ಸ್ ಸಿಗತ್ತೆ ಅಂತ. ಒಂದೊಂದು ಸತಿ ಒಂದೊಂದು ತೆಂಗಿಗೆ ಹೋದರೆ ಗೊತ್ತಾಗಲ್ಲ, ಏನು ಪಾಯಿಂಟ್ ಆಫ್ ರೆಫರೆನ್ಸ್ ಇರಲ್ಲ, ಅದಕ್ಕೇ. ಒಂದು ತೆಂಗು ಮೊದಲನೇ ಪದರ. ಇದು ನಾಟಿ ಟಾಲ್ ವೆರೈಟಿ, ನಾಟಿ ಉದ್ದವಾದ ವೆರೈಟಿ. ಇಲ್ಲೇ ನಮ್ಮ ತೋಟದ ಹತ್ರ ಇನ್ನೊಂದು ತೋಟ ಇದೆ, ಹಳೆ ತೋಟ. ಅಲ್ಲಿಂದ ಅವರು ಸಸಿ ಮಾಡಿದ್ದ ತಂದು ನೆಟ್ಟಿತ್ತು ನಾನು. ಸೊ ನೆಟ್ಟು ಆಲ್ಮೋಸ್ಟ್ ಒಂದು 2 ವರ್ಷ, 2 ವರ್ಷದ ಮೇಲೆ 1 ತಿಂಗಳಾಗಿದೆ. ಹಾಗೆ ಆ ತೆಂಗು ಸ್ವಲ್ಪ ಲೇಟಾಗಿ ನೆಟ್ಟಿದ್ದು ನಾನು, 1.5 ತಿಂಗಳಾಗಿತ್ತು. ಬಟ್ 2 ವರ್ಷದ ಮೇಲೆ 2 ತಿಂಗಳಂತಲೇ ಇಟ್ಕೊಳ್ಳೋಣ. ನೋಡ್ಬೋದು ನೀವು, ಬುಡ ದಪ್ಪ ಆಗ್ತಿದೆ. ಹೈಟ್ ನೋಡ್ಬೋದು, ಹೈಟ್ ಒಂದು 9 ಅಡಿ ಹೋಗಿದೆ ಎಲೆಗಳು, 9-10 ಇರ್ಬೋದೇನಾದ್ರು. ಸೊ ಏನು ತೊಂದರೆ ಆಗಿಲ್ಲ, ಚೆನ್ನಾಗಿ ಬರ್ತಿದೆ. ಸೊ ಸ್ಪೈರಲಿಂಗ್ ವೈಟ್ ಫ್ಲೈ ಅಲ್ಲೊಂದು ಇಲ್ಲೊಂದು ಕಾಣುತ್ತೆ, ಬಟ್ ಅಷ್ಟೇನು ತೊಂದರೆ ಇಲ್ಲ. ಮೊದಲು ಆಗಿದ್ದು ನೋಡಿ, ಈ ಕರಿಗೆ ಕಾಣುತ್ತಾ ನಿಮಗೆ? ಇದೇನಿಲ್ಲ ಅಂದರೂ ಸ್ಪೈರಲಿಂಗ್ ವೈಟ್ ಫ್ಲೈ ಇದು ಇಂದ ಆಗಿರೋ ಸೂಟಿ ಮೋಲ್ಡ್. ಬಟ್ ಹೊಸ ಎಲೆಗಳೆಲ್ಲ ಏನು ತೊಂದರೆ ಇಲ್ಲ.
ಚೆನ್ನಾಗಿ ಬರ್ತಿದೆ. ಸ್ವಲ್ಪ ಒಂದಷ್ಟು ತೆಂಗು ಇದು ಗಿಡದ ಸುಳಿಗಳನ್ನ ಮೇಲೆ ಈ ಕರಿತಲೆ ದುಂಬಿ ಇದೆಯಲ್ಲ, ರೈನೋಸರಸ್ ಬೀಟಲ್, ಅದು ಹೊಡೆದಿತ್ತು. ಬಟ್ ಏನು ಡ್ಯಾಮೇಜ್ ಏನಾಗಲಿಲ್ಲ, ತೆಂಗೇನು ಡ್ಯಾಮೇಜ್ ಆಗಿಲ್ಲ. ಒಂದು ಇದು ಅಂದರೆ ಸುಳಿ ಅರ್ಧಕ್ಕೆ ಕಟ್ಟಾಗಿದೆ, ಬಟ್ ಹೊಸ ಸುಳಿ ಸರಿಗೆ ಬರ್ತಿದೆ. ಸೊ ಹಾಗೊಂದು ಒಂದಷ್ಟು ಗಿಡ, ಒಂದು 4-5 ಗಿಡಗಳೇ ಹಂಗೆ ಆಗಿತ್ತು. ನಾನು ಫೆರಮೋನ್ ಟ್ರಾಪ್ ಹಾಕಿದ್ದೆ, ನಾನು ಫೆರಮೋನ್ ಟ್ರಾಪ್ನ ಅದು ಹಾಕಿದ್ರು ಅಷ್ಟೇ ಆಗಿತ್ತು. ಬಟ್ ಏನು ತೊಂದರೆ ಇಲ್ಲ, ಬರ್ತಿದೆ. ತೆಂಗು ಚೆನ್ನಾಗಿ ಬರ್ತಿದೆ. ಅಂದರೆ ಎಲ್ಲ ಇಷ್ಟು ಹೈಟ್ ಆಗಿಲ್ಲ. ಅದು ನೋಡಿ, ಅದು ಅಷ್ಟೇ ಆಗಿದೆ. ಈ ಕಡೆ ಎಲ್ಲ ಅಷ್ಟಾಗಿದೆ. ಒಂದೊಂದು ಇವಾಗ ದಾರಿ ಪಕ್ಕನೇ ನೆಟ್ಟಿರೋದು, ನಡೆದಾಡ ನಡೆದಾಡ ಗ್ರೌಂಡ್ ಅಂದರೆ ನೆಲ ಗಟ್ಟಿಯಾಗಿರುತ್ತಲ್ಲ, ಅಲ್ಲಿ ಸ್ವಲ್ಪ ಕಡಿಮೆನೇ ಇದೆ. ಸೊ ಏನು ತೊಂದರೆ ಇಲ್ಲ, ತೆಂಗು ಚೆನ್ನಾಗಿ ಬರ್ತಿದೆ. ಇದು ಒಂದು ಮೊದಲನೇ ಪದ್ರ. ತೆಂಗು ಹೆಂಗಿದೆ ಅಂದರೆ 36 ಅಡಿ ಒಂದಿದೆ, ಚೌಕಾಕಾರವಾಗಿದೆ. ಇಲ್ಲೊಂದು ತೆಂಗಿದೆ ಅಂದರೆ ಇಲ್ಲಿಂದ 36 ಅಡಿ ಅಲ್ಲಿ ಹೋದರೆ ಅಲ್ಲೂ ಒಂದು ತೆಂಗು ಬರುತ್ತೆ. ಅಲ್ಲಿಂದ ಹಂಗೆ 36 ಅಡಿ ಹೋದರೂ ತೆಂಗು ಬರುತ್ತೆ. ನಿಮಗೆ ಇಲ್ಲಿಂದ ಕಾಣಲ್ಲ, ಏನಕ್ಕಂದರೆ ಎಲ್ಲ ದಟ್ಟವಾಗಿ ಆಗೋಗಿದೆ, ನೋಡ್ಬೋದು ನೀವು. ಸೊ ತೆಂಗು ಮೊದಲನೇ ಪದರ ಆಯಿತು. ಇನ್ನು ಎರಡನೇ ಪದರ ಅಂತ ಬಂತು ಅಂದರೆ ನಂದು ಜಾಯಿಕಾಯಿ. ಜಾಯಿಕಾಯಿ 4 ತೆಂಗು ಮಧ್ಯೆ ಒಂದು ಜಾಯಿಕಾಯಿ ಇದೆ. ಏನು ನಡೆದಾಡೋಕ್ಕೆ ಕಷ್ಟ ಆಗುತ್ತೆ ತುಂಬ. ಅರಿಶಿನ ಬೇರೆ ಇರೋದ್ರಿಂದ ತುಂಬಾ ಕಷ್ಟ, ಅರಿಶಿನದ ಮೇಲೆ ನಡೆಯೋಕ್ಕೆ ಬೇಜಾರಾಗುತ್ತೆ. ಸೊ ಜಾಯಿಕಾಯಿ ಎಲ್ಲಿ ಬರುತ್ತೆ ಅಂದರೆ 4 ತೆಂಗಿನ ಮಧ್ಯ. ಅಲ್ಲೇ ಕರ್ಕೊಂಡು ಹೋಗ್ತೀನಿ. ಸೊ ಒಂದು 3-4 ಜಾಯಿಕಾಯಿ ಹೋಗ್ಬಿಟ್ಟಿದೆ ಇದು ಹೆಗ್ಣ ಇದು ಮಾಡಿ. ಸೊ ಇಲ್ಲಿ ನೋಡ್ಬೋದು ಜಾಯಿಕಾಯಿ. ಇದು ಕೇರಳದಿಂದ ತರಿಸಿರೋ ಜಾಯಿಕಾಯಿ. ಇದು ಕಳ್ಳಿಂಗಳ ನರ್ಸರಿ ಅಂತ ನೀವು ಯೂಟ್ಯೂಬಲ್ಲಿ ನೋಡ್ಬೋದು. ಅಂದರೆ ಅವ್ರು ನನಗೇನು ಪೇ ಮಾಡಿಲ್ಲ ಅಥವಾ ನಾನು ಅಡ್ವರ್ಟೈಸ್ ಮಾಡ್ತಿಲ್ಲ, ನಾನು ತಂತಿರೋದು ಕಳ್ಳಿಂಗಳಿಂದ. ಏನಕ್ಕಂದರೆ ನನ್ನ ರಿಸರ್ಚ್ ಪ್ರಕಾರ ಅವ್ರದ್ದು ಚೆನ್ನಾಗಿದೆ ಅಂತ ಇತ್ತು. ಸೊ ಇದೆಲ್ಲ ಹೆಗ್ಗಣ ಇದು ಮಾಡಿರೋದು. ಸೊ ಇವಾಗ ಸೆಕೆಂಡ್ ಸ್ಟೆಪ್ ಬರ್ತಿದೆ ನೋಡಿ ಗಿಡದಲ್ಲಿ. ಫಸ್ಟ್ ಸ್ಟೆಪ್ ಇದು ನನ್ನ ಗಿಡ ತಂದಿದ್ದು, ಸೆಕೆಂಡ್ ಸ್ಟೆಪ್ ಬರ್ತಿದೆ. ಸೊ ನೆರಳಿಗೆ ಅಂದ್ಬಿಟ್ಟು ನಾನು ಇದು ಹಾಕ್ಸಿದ್ದೆ, ಯಾವುದು ತೆಂಗಿಂದಿದು. ತುಂಬಾ ಎಕ್ಸ್ಟ್ರೀಮ್ಲಿ ಸೆನ್ಸಿಟಿವ್ ಇರುತ್ತೆ. ಸೊ ನೀವು ಮಾಡುವಾಗ ನೆರಳಿಲ್ಲದೆ ಇದ್ದರೆ ಮಾಡೋಕ್ಕೆ ಹೋಗ್ಬಿಡಿ. ಈಗ ನಂದು ಇದೆಲ್ಲ ಇದಿರೋದ್ರಿಂದ, ಯಾವುದು ಗೊಬ್ಬರದ ಗಿಡ ನೀಟಾಗಿ ನೆರಳಿರೋದ್ರಿಂದ ಏನು ತೊಂದರೆ ಇಲ್ಲ. ಬಾಳೆ ಎದ್ಬಿಟ್ರೆ ಇನ್ನೂ ತೊಂದರೆ ಆಗಲ್ಲ. ಸೊ ರಿಸ್ಕ್ ಬೇಡ ಅಂತ ಹಾಕ್ಸಿದ್ದೀನಿ. ಒಂದು ಸತಿ ಬಾಳೆ ಎದ್ಮೇಲೆ ನಾನು ಇದನ್ನು ತೆಗೆಸ್ಬಿಡ್ತೀನಿ, ಯಾವುದು ತೆಂಗಿನದು. ಸೊ ಇದು ಬಡ್ಡೆಡ್ ಗಿಡ, ಇದು ನಟ್ಮೆಕ್ಕು ಜಾಯ್ಕಾಯಿ. ಅವ್ರು ಹೇಳೋ ಪ್ರಕಾರ 3 ವರ್ಷ ಇದರಲ್ಲಿ ಬರುತ್ತೆ ಅಂತ ಹೇಳ್ತಾರೆ. 3 ವರ್ಷದಲ್ಲಿ ಫಸಲು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಇದೆಲ್ಲ ವರ್ಷ ವರ್ಷ ಆಗ್ತಾ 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 ಫಸಲು ಸ್ಟಾರ್ಟ್ ಆಗೋದು. ಕಮರ್ಷಿಯಲ್ ಆಗಿ ಕರೆಕ್ಟಾಗಿ ಬಿಡಬೇಕಂದ್ರೆ ಒಂದು 10 ವರ್ಷನೇ ಆಗುತ್ತೆ ನಾವು ಕರೆಕ್ಟಾಗಿ ಇಳುವರಿ ಬರಬೇಕು ಅಂದರೆ. ಬಟ್ ಈಗ ಅದಕ್ಕೆ ಹಾಕಿದ್ದೀನಿ, ಟೈಮ್ ಕಳ್ಕೊಳ್ಳೋದು ಬೇಡ ಅಂತ. ಸೆಕೆಂಡ್ ಸ್ಟೆಪ್ಪು ಸ್ಟಾರ್ಟ್ ಆಗಿದೆ ನೋಡಿ. ಸೊ ಜಾಯ್ಕಾಯಿ ಅಲ್ವಾ. ನೆಕ್ಸ್ಟು ಮೂರನೇ ಪದರ ಅಂತ ಬಂತು ಅಂದರೆ ಅಡಿಕೆ. ಅಡಿಕೆ ನೋಡ್ಬೋದು. ಸೊ ನೋಡಿ ಅಡಿಕೆ ಎಷ್ಟು ಅಡಿ ಇದೆ ಇದು, ಒಂದು 7 ಅಡಿ ಅಂತ ಇಟ್ಕೊಳ್ಳಿ ಅಡಿಕೆ. ಎಷ್ಟೊಂದು ಕಡೆ ಇಲ್ಲಿ ನೋಡಿ 2 ಪಟ್ಟೆ ಹೊಡೆದೋಗ್ಬಿಟ್ಟಿದೆ, ಇದು ಕಾಣುತ್ತಾ? 2 ಪಟ್ಟೆ ಹೊಡೆದಿದೆ. ಸೊ ಎಷ್ಟೋ ಕಡೆ ಅದೇ 1 ಪಟ್ಟೆ 2 ಪಟ್ಟೆ ಹೊಡಿತಾ ಇದೆ. ರೀಪ್ಲೇಸ್ ಮಾಡಿರೋದು ಇನ್ನೂ, ಅಂದರೆ ಎಷ್ಟೋ ನಂದು ಅಡಿಕೆ ಹೋಗಿತ್ತು ನಂದು. ಸೊ ರೀಪ್ಲೇಸ್ ಮಾಡಿರೋದು ಹೈಟ್ ಚೆನ್ನಾಗಿ ಬರ್ತಿದೆ, ಬಟ್ ಪಟ್ಟೆ ಇನ್ನೂ ಹೊಡೆದಿಲ್ಲ. ಬಟ್ ಅಡಿಕೆ ಇವಾಗ ಗೊಬ್ಬರದ ಗಿಡದ ನೆರಳು ಇರೋದ್ರಿಂದ ಅಡಿಕೆ ತುಂಬಾ ಚೆನ್ನಾಗಿ ಹಸಿರಾಗಿ ಕಾಣಿಸ್ತಿದೆ. ಸೊ ಹಿಂಗೆ ಹೋದ್ರದು ಅಷ್ಟೇ. ಇಲ್ಲಿ ನೋಡಿ, ಇದಿನ್ನೊಂದು, ಇದಿನ್ನೂ ಪಟ್ಟೆ ಹೊಡೆದಿಲ್ಲ ಇದು. ಇದು ಅಷ್ಟೇ ನೋಡಿ. ನಂದು ಹೋದ ಸತಿ ಹೋದ ಸಮ್ಮರ್ಲಿ ಅಡಿಕೆಗೆ ಏಟಾಯಿತು. ಏನಕ್ಕೆ ಏಟಾಯಿತು ಅಂದರೆ ನಂದು ಬಾಳೆ ಕಡಿಸ್ಬಿಟ್ಟಿದ್ದೆ ನನ್ನ ಸಿಗೋಟಕ ಪ್ರಾಬ್ಲಮಿಂದ. ಸೊ ನೆರಳು ಸಾಕಾಗಿರಲಿಲ್ಲ ಅಡಿಕೆಗೆ. ಸೊ ಅದರಿಂದ ತೊಂದರೆ ಆಗಿತ್ತು. ಮತ್ತು ಇದು ಯಾವುದದು ಗೊಬ್ಬರದ ಗಿಡ ಇದೆಯಲ್ಲ, ಗೊಬ್ಬರದ ಗಿಡ ನಾನು ನವೆಂಬರಲ್ಲಿ ತರಿಸಿದ್ದೆ ನಾನು. ಅದು ಸೊಪ್ಪನ್ನ ಒಂದು ಕಡ್ಡಿ ಬಿಟ್ಕೊಂಡು ನೆಲ್ಲ ಸೊಪ್ಪು ತೆಗೆಸ್ಬಿಟ್ಟಿದ್ದೆ. ನವೆಂಬರಲ್ಲಿ ಯಾರೂ ಕಡ್ಸೋಕ್ಕೆ ಹೋಗ್ಬಿಡಿ ಗೊಬ್ಬರದ ಗಿಡ. ಏನಕ್ಕಂದರೆ ನಿಮಗೆ ಡಿಸೆಂಬರ್ ಜಾನ್ವರಿಲಿ ಇದೊಂಥರ ಸ್ತಬ್ಧ ಸ್ಥಿತಿಗೆ ಹೋಗುತ್ತೆ, ಸ್ತುಪ್ತ ಸ್ಥಿತಿಗೆ, ಜಾಸ್ತಿ ಎಲೆ ಬರಲ್ಲ ಒಂಥರ ಈಗ ಬರೋಷ್ಟು. ಸೊ ನನಗೆ ಸಮ್ಮರ್ಗೆ ಬಿಸಿಲಿಗೆ ಸಿಗಾಕೊಂಡಿತ್ತು ಅಡಿಕೆಗಳು, ಪಾಪ ಎಷ್ಟೋ ಎಲೆಗಳು ಸುಟ್ಟಂಗೆಲ್ಲ ಆಗಿ ಆಗಿತ್ತು. ಈ ಸತಿ ಅದಕ್ಕೆ ನಾನು ಏನು ಮಾಡಿದೆ, ಸೆಪ್ಟೆಂಬರಲ್ಲಿ ಕಟ್ಸಿದ್ದು ನಾನು. ಈಗ ನೋಡಿ ನವೆಂಬರ್ ಅಲ್ವಾ, ಹಿಂಗಿಷ್ಟು ಸೊಪ್ಪಾಗಿದೆ. ನಾನು ನೆಕ್ಸ್ಟ್ ಇನ್ನು ಮಳೆ ಬರೋ ತನಕ, ಅಂದರೆ ಯುಗಾದಿ ಆಗಿ ಮುಂಗಾರು ಬರೋ ತನಕ ನಾನು ಇದನ್ನ ಕಟ್ಸೋಕ್ಕೆ ಹೋಗಲ್ಲ. ಸೊ ಅದರಿಂದ ನನಗೆ ಅಡಿಕೆಗಳಿಗೆ ಏಟು ಹಾಕ್ಕೊಡ್ದು ನನ್ನ ಪ್ರಕಾರ. ಸೊ ಅದು ಮೂರನೇ ಪದರ ಆಯ್ತಲ್ವ. ಇನ್ನು ನಾಲ್ಕನೇ ಪದರ ಅಂತ ಬಂತು ಅಂದರೆ ಕಾಫಿ. ಇಲ್ಲಿ ನೋಡ್ಬೋದು ಕಾಫಿ, 2 ಅಡಿಕೆಗಳ ಮಧ್ಯೆ ಕಾಫಿ ಇದೆ. ಕಾಫಿಗೂ ನನಗೆ ಅದೇ ತೊಂದರೆ ಆಯಿತು. ನಾನು ಬಾಳೆ ಇನ್ನೂ ಬೇಗ ಬರುತ್ತೆ ಅಂದ್ಕೊಂಡಿದ್ದೆ, ಬರಲಿಲ್ಲ. ಸೊ ನೆರಳು ಕಡಿಮೆ ಆಯಿತು ಕಾಫಿಗೆ, ಬಟ್ ತೊಂದರೆ ಇಲ್ಲ, ಬರುತ್ತೆ ಕಾಫಿ ಬರುತ್ತೆ, ತೊಂದರೆ ಇಲ್ಲ. ಈಗ ನೆರಳಿರೋದ್ರಿಂದ ನೀಟಾಗಿ ಬರುತ್ತೆ. ಇಲ್ಲಿ ನೋಡಿ ಕಾಫಿ. ಕಾಫಿ ತಳಿ ಯಾವುದು ಅಂತ ಅಂದರೆ ಇದು C×R ತಳಿ, ರೊಬಸ್ಟಾ ಮತ್ತು ಇನ್ನೊಂದು ಯಾವುದೋ ಕಾಫಿದು ಹೈಬ್ರಿಡ್ ತಳಿ. 8 ಅಡಿಗೆ ಒಂದು ಹಾಕಕ್ಕೆ ಹೇಳ್ತಾರೆ. ಅಂದರೆ ಇದ್ರದ್ದು ಅರೇಬಿಕಾ ಎಲ್ಲ 6 ಅಡಿಗೆ ಆಗುತ್ತೆ, ಅರೇಬಿಕಲ್ಲಿ ಚಂದ್ರಗಿರಿ ಇರ್ಬೋದು 6 ಅಡಿ ಆಗುತ್ತೆ. ರೊಬಸ್ಟಾ ನಿಮಗೆ 8 ಅಡಿ, ಈ ನಾರ್ಮಲ್ ರೊಬಸ್ಟಾ ಅಂದರೆ 10 ಅಡಿ ಅಂತ ಹೇಳ್ತಾರೆ ನಾನು ಓದಿರೋ ಪ್ರಕಾರ. ಇದು 8 ಅಡಿಗೆ ಸಾಕಂತ ಇದು C×R. ಒಂದು 9 ಅಡಿಗೆ ಒಂದಿದೆ, 2 ಅಡಿಕೆಗಳ ಮಧ್ಯೆ ಒಂದು ಕಾಫಿ ಬಂದಿದೆ. ಸೊ ಇಲ್ಲಿ ನೆರಳಿರೋದ್ರಿಂದ ಚೆನ್ನಾಗಿ ಬರ್ತಿದೆ. ಇದೆಲ್ಲ ನಾನು ವಯನಾಡಿಂದ ತಂದಿದ್ದು ಇದರಲ್ಲಿ. ಬಟ್ ನನಗೆ ಗಿಡದ್ದು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಇಲ್ಲಿ ಕಾಣುತ್ತಾ ಇದು ಚುಕ್ಕಿ ಚುಕ್ಕಿ, ಇದು ಯಾವುದೋ ಫಂಗಸ್ಸೇ ಇದು. ನಾನು ಓದಿರೋ ಪ್ರಕಾರ ನರ್ಸರಿಗಳಲ್ಲಿ ಇರುತ್ತಂತೆ ಇದು. ನಾನು ತಂದಾಗ ಅದು ಅಷ್ಟು ಕಾಣಿಸಿರಲಿಲ್ಲ ನನಗೆ, ಬಟ್ ಈಗ ನನಗೆ ಗೊತ್ತಾಗ್ತದೆ. ಸೊ ಇದಕ್ಕೆ ನಾನು ಟ್ರೈಕೋಡರ್ಮ ಹೊಡಿಸ್ತಿದ್ದೀನಿ. ಅಂದರೆ ಒಂದೇ ಸತಿ ಹೊಡಿಸಿರೋದು ಇಲ್ಲಿ ತನಕ ನಾನು. ಇಲ್ಲ ಇಲ್ಲ ಇಲ್ಲಿಲ್ಲ ನೋಡಿ, ಇದು ಚೆನ್ನಾಗಿ ಬರ್ತಿದೆ ಇದು.
ಕಳೆಗಿಳೆ ನಾನು ಏನು ಮಾಡಿಸಿಲ್ಲ, ಸ್ವಲ್ಪ ಕಡೆ ಮ್ಯಾನೇಜ್ ಮಾಡಿಸ್ಬೇಕು, ಬಟ್ ಅಷ್ಟೇನು ಮಾಡಿಸಿಲ್ಲ ನಾನು. ಸೊ ತೊಂದರೆ ಇಲ್ಲ, ಕಾಫಿ ತೊಂದರೆ ಇಲ್ಲ, ಚೆನ್ನಾಗಿ ಬರ್ತಿದೆ ನಂದು. ಇಲ್ಲ, ಇದು ನಂದು ನಾಲ್ಕನೇ ಪದ್ರ. ಸೊ ತೆಂಗು ಮೊದಲನೇ ಪದ್ರ, ಜಾಯಿಕಾಯಿ, ಇದು ಜಾಯಿಕಾಯಿನೇ ಎರಡನೇ ಪದ್ರ, ಮೂರನೇ ಪದ್ರ ನಂದು ಅಡಿಕೆ, ಅಡಿಕೆ ನೋಡ್ಬೋದು ಅಡಿಕೆ. ನಾಲ್ಕನೇ ಪದ್ರ ಕಾಫಿ. ಇನ್ನು ಐದನೇ ಪದ್ರ ಅಂತ ಬಂತು ಅಂದರೆ ಅರಿಶಿನ. ಇಲ್ಲೆಲ್ಲ ಅರಿಶಿನ ಕಾಣುತ್ತೆ ನಿಮಗೆ, ಅರಿಶಿನ ನೋಡ್ಬೋದು. ಚೆನ್ನಾಗೇ ಬಂದಿದೆ, ನನ್ನ ಎಕ್ಸ್ಪೆಕ್ಟೇಷನಿಂದ ಚೆನ್ನಾಗೇ ಬಂದಿದೆ. ಏನಾಗಿತ್ತು ಅಂದರೆ ನಾನು ಈ ಅರಿಶಿನ ನೆಡೆಸ್ಬಿಟ್ಟು ಈ ಕಾಫಿ ಮತ್ತು ಬಾಳೆ ರೀಪ್ಲೇಸ್ ಮಾಡ್ಸೋಕ್ಕೆ ನೆಡ್ಸೋಕ್ಕೆ ಹೋದ್ನಲ್ಲ, ಆಗ ತುಂಬ ತುಳ್ದಂಗೆ ಆಗೋಯ್ತು. ಸೊ ಅರಿಶಿನ ಮೊಳಕೆ ಲೇಟಾಗಿ ಬಂದಿತ್ತು. ನಾನು ಬರುತ್ತೋ ಇಲ್ವೋ ಅರಿಶಿನ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗೇ ಬಂದಿದೆ. ಇಲ್ಲ ನೋಡಿ, ಇವಾಗ ನಡೆಯೋಕ್ಕೆ ಕಷ್ಟ ಅರಿಶಿನ ಎಲ್ಲ ಇರೋದ್ರಿಂದ. ಬಟ್ ಇದು ಐದನೇ ಪದ್ರ. ಇದು ನಂದೇ ಬೀಜ, ಹೋದ ವರ್ಷ ನಾನು ಹಾಕಿದ್ನಲ್ಲ ಅದರದ್ದೇ ತೆಗೆದು ಅದನ್ನೇ ಬೀಜ ಮಾಡಿ ನಾನು ನೆಟ್ಟಿದ್ದು. ಸೊ ಇದು ನ್ಯಾಚುರಲ್ ಫಾರ್ಮಿಂಗಲ್ಲಿ ಸೆಕೆಂಡ್ ಇಯರ್ ಅರಿಶಿನ. ಅವ್ರು ಎಲ್ಲ ಹೇಳೋ ಪ್ರಕಾರ ನಾವು ಎಷ್ಟು ವರ್ಷ ಕಳೆಯತ್ತೋ ನ್ಯಾಚುರಲ್ ಫಾರ್ಮಿಂಗಲ್ಲಿ ಒಂದು 2 ವರ್ಷ ಆದ ತಕ್ಷಣ, ಅಂದರೆ ನನ್ನ ಪ್ರಕಾರ ಈ ಮೂರನೇ ವರ್ಷ ಅಂದರೆ ನೆಕ್ಸ್ಟ್ ವರ್ಷ ನಂದೇ ಬೀಜ ಮಾಡಿ ನಾನು ನೆಡ್ತೀನಲ್ಲ, ತುಂಬಾ ಚೆನ್ನಾಗಿ ಬರಬೇಕು ನನ್ನ ಪ್ರಕಾರ. ಅಂದರೆ ನಾನು ಓದಿರೋ ಪ್ರಕಾರ ಎಲ್ಲ ಹೇಳೋದು ಅದೇನೆ, 2 ವರ್ಷ ನ್ಯಾಚುರಲ್ ಫಾರ್ಮಿಂಗ್ ಮಾಡಿದ್ರೆ ಮೂರನೇ ವರ್ಷದಿಂದ ನಿಮಗೆ ಬೀಜಗಳು ಒಗ್ಬಿಟ್ಟಿರುತ್ತೆ ನ್ಯಾಚುರಲ್ ಫಾರ್ಮಿಂಗ್ಗೆ, ಇಳುವರಿ ಚೆನ್ನಾಗಿ ಬರುತ್ತೆ ಅಂತ. ಸೊ ಅದಂದ್ಬಿಟ್ಟು ಹೋದ ಸತಿ ಏನು ಇಳುವರಿ ಕೆಟ್ಟದಾಗೇನು ಬಂದಿರಲಿಲ್ಲ ಮೊದಲನೇ ವರ್ಷ. ಈ ಸತಿ ನೋಡಬೇಕು ಎಷ್ಟು ಬರುತ್ತೆ ಅಂತ. ಈ ಸತಿ ನನ್ನ ಪ್ರಕಾರ ಚೆನ್ನಾಗೇ ಬರಬೇಕಿದು. ಎಲ್ಲ ನೋಡ್ಬೋದು. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಬರಬೇಕು. ಇದಕ್ಕೆ ಏನಂದ್ರೆ ಏನೂ ಮಾಡಿಲ್ಲ ನಾನು, ಅರಿಶಿನಕ್ಕೆ ನೆಟ್ಟಿರೋದು ಬಿಟ್ಟರೆ ಇನ್ನೇನು ಮಾಡಿಲ್ಲ, ಕಳೆನೂ ತೆಗ್ದಿಲ್ಲ ನಾನು. ಇದು ಚೆನ್ನಾಗಿ ಗರಿಕೆ ಬಂತು, ಎಷ್ಟು ಅಂದರೆ ಎಲ್ಲ ಮುಚ್ಕೊಂಡಂಗೆ ಗರಿಕೆ ಬಂತು, ತಾನಾಗೆ ಒಣಗಿಬಿಡ್ತು ನೋಡಿ. ಇನ್ನು ಯಾವ ಎಲ್ಲೋ ಒಂದೊಂದು ಕಡೆ ಇದು ಸಿಹಿಗುಂಬಳದ ಬೀಜ ಇತ್ತು. ಸಿಹಿಗುಂಬಳದ ಬೀಜ ನೋಡಿ ಫುಲ್ ಹಬ್ಬಿದೆ, ಅಲ್ಲಲ್ಲಲ್ಲಲ್ಲಲ್ಲಿ ಹಬ್ಬಿದೆ. ಏನಂದ್ರೆ ಏನಂದ್ರೂ ಮಾಡಿಲ್ಲ ನಾನು. ಅರಿಶಿನ ಇದು ಐದನೇ ಪದರ. ಇನ್ನು ಬಾಳೆ ಇದು ಒಂದು ನಾಲ್ಕನೇ ಪದರ ಅಂತ ಇಟ್ಕೊಳ್ಳಿ, ಹರ್ಬಿಷಿಯಸ್ ಲೇಯರ್. ಇದು ಟಿಶ್ಯೂ ಕಲ್ಚರ್ ಬಾಳೆ ನೋಡ್ಬೋದು. ಇದೆಷ್ಟು, ಇದು <laughs> ತುಂಬಾ ಹೈಟ್ ಆಗಿದೆ. ಇದು ಒಂದು ಆರೂವರೆ ಏಳು ಆರೂವರೆ ಅಡಿ ಅಂತ ಇಟ್ಕೊಳ್ಳಿ ಇದು. ಬಟ್ ಎಲ್ಲ ಹಿಂಗೆ ಬಂದಿಲ್ಲ. ಇಲ್ಲಿ ನೋಡಿ, ಬಟ್ ಇದು ನೋಡಿ, ಇದಿನ್ನೂ ಇಷ್ಟೇ ಇದೆ. ಸೊ ಬಾಳೆ ನಾನು ಸುಮ್ಮನೆ ಏನಕ್ಕೆ ಹಾಕಿರೋದು ಅಂದರೆ ಇದಕ್ಕೆ ಯಾವುದಕ್ಕೆ ಪೊಟ್ಯಾಶ್ ಕೊಡುತ್ತೆ ಅಂತ ಹಾಕಿರೋದು. ಇದರಿಂದ ನನಗೆ ಇಳುವರಿ ಎಕ್ಸ್ಪೆಕ್ಟೇಷನ್ ಇಲ್ಲ. ಏನಕ್ಕೆ ನನ್ನ ವೀಡಿಯೋ ನೋಡಿರೋರಿಗೆ ನಿಮಗೆ ಏನಕ್ಕೆ ಅಂತ ಗೊತ್ತಾಗುತ್ತೆ. ಏನಕ್ಕಂದರೆ ಸಿಗೋಟಕ ಸಿಗೋಟಕ ಬಂದು ಬಂದು ಸಾಕಾಗೋಗಿತ್ತು. ನನ್ನ ಜಮೀನಲ್ಲಿ 98% ಕೆಲಸ ಇಡ್ಸಿರೋದು ಬರೀ ಈ ಬಾಳೆಗೆ ಟ್ರೈಕೋಡರ್ಮಾ ಅಥವಾ ಹುಳಿ ಮಜ್ಜಿಗೆ ಸ್ಪ್ರೇ ಮಾಡೋದ್ರಲ್ಲೇ ಮೊದಲು. ಅದಕ್ಕೆ ಕಿತ್ತಿಸ್ಬಿಟ್ಟು ಹೊಸದಾಗಿ ಹಾಕ್ಸಿದ್ದೀನಿ. ಈ ಹೊಸದ್ರಲ್ಲೂ ಸ್ವಲ್ಪ ಕಾಣಿಸ್ಕೊಳ್ತಿದೆ ನೋಡಿ ಸಿಗೋಟಕ. ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಒಂದೆರಡು ಸತಿ ಟ್ರೈಕೋಡರ್ಮಾ ಹೊಡಿಸ್ತೀನಿ ಅಷ್ಟೇ. ಇನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬಟ್ ಈ ಸತಿ ತೆಗ್ಸೋದು ಇಲ್ಲ ನಾನು, ಹಂಗೆ ಬಿಟ್ಬಿಡ್ತೀನಿ. ಚೆನ್ನಾಗಿ ಬಂದರೆ ಗ್ರೇಟ್, ಇಲ್ವಾ ಅದು ಪೊಟ್ಯಾಶ್ ಹಾಕ್ಕೊಡತ್ತೆ ಅಂತ ಬಿಟ್ಬಿಡ್ತೀನಿ. ಏನಕ್ಕಂದರೆ ಪೊಟ್ಯಾಶ್ ತುಂಬ ಮುಖ್ಯ ಅಲ್ವಾ, ಪೊಟ್ಯಾಷಿಯಮ್ ಕೊಡತ್ತಂತೆ, ನ್ಯಾಚುರಲ್ ಆಗಿ ಕೊಡುತ್ತೆ. ಅಂದರೆ ನಾನು ತಂದು ಹಾಕೋದಲ್ಲ, ನ್ಯಾಚುರಲ್ ಆಗಿ ಕೊಡುತ್ತೆ. ಸೊ ಇಲ್ಲಿ ನೋಡಿ ಬಾಳೆ ಎಲ್ಲ ಇದು ಅಷ್ಟೇ ನೋಡಿ, ತೊಂದರೆ ಇಲ್ಲ, ಚೆನ್ನಾಗಿ ಬರ್ತದೆ. ಇದು ಟಿಶ್ಯೂ ಕಲ್ಚರ್ ಹಾಕಿದ್ದು ನಾನು. ಎಷ್ಟು ಆಯಿತು ಈಗ ಹಾಕಿ 3.5 ತಿಂಗಳಾಗಿದೆ ಇದು. ಸೊ 3.5 ತಿಂಗಳಿಗೆ ಈ ಥರ ಗ್ರೋತ್ ಬಂದರೆ ಬೇಕಾದಷ್ಟು ಸಖತ್ತಾಗೆ ಬಂದಿದೆ ಇದು. ಅಷ್ಟು ಬಂದರೆ ಸಾಕು. ಅಂದರೆ ಅದು ಸ್ವಲ್ಪ ಕಡಿಮೆ ಆಗಿದೆ, ಅದು ಒಂದು 2 ತಿಂಗಳು 2.5 ತಿಂಗಳು ಗ್ರೋತ್ ಅದು. ಸೊ ಇಷ್ಟು ಬಂದರೆ ಸಾಕು. ಅಂದರೆ ಎಲೆಗಳ ಮೇಲೆ ಹೋಗುತ್ತೆ. ಒಂದು ತಿಂಗಳಿಗೆ 4 ಎಲೆ ಅಂದರೆ 1 2 3 4 5 6 7 8 9 10 11 12 13, 13 ಎಲೆ ಇದೆ. ಅಂದರೆ 3 ತಿಂಗಳ ಮೇಲೆ ಒಂದು ವಾರ, ಇದು 3 ತಿಂಗಳ ಮೇಲೆ 2 ವಾರ ಆಗಿದೆ ಇದು. ಸೊ ತೊಂದರೆ ಇಲ್ಲ, ನಾವು ಕೆಮಿಕಲ್ ಗಿಮಿಕಲ್ ಹಾಕಲ್ವಲ್ಲ, ಬರೀ ಜೀವಾಮೃತ ಅಲ್ವಾ. ಸೊ ಅದರಿಂದ ಇಷ್ಟು ಬಂದರೂ ಬೇಕಾದಷ್ಟು. ಒಂದೊಂದು ಕಡೆ ಬಾಳೆ ಹೋಗ್ಬಿಟ್ಟಿದೆ, ಏನಕ್ಕಂದರೆ ಈ ಗೊಣ್ಣೆ ಹುಳ ಕಾಟದಿಂದ ಬಾಳೆ ಹೋಗ್ಬಿಟ್ಟಿದೆ. ಬಟ್ ಇರೋ ಕಡೆ ಓಕೆ, ತೊಂದರೆ ಇಲ್ಲ. ಅದು ಬಿಟ್ಟರೆ ನಂದು ಇನ್ನು ನೈಟ್ರೋಜನ್ ಫಿಕ್ಸೇಷನ್ಗೆ ಅಂತ ಬಂತು ಅಂದರೆ ಗೊಬ್ಬರದ ಗಿಡ ನೋಡ್ಬೋದಲ್ಲ ನೀವು. 2 ಬಾಳೆಯ ಮಧ್ಯೆ ಗೊಬ್ಬರದ ಗಿಡ ಇದೆ. ಸೊ ಅಲ್ಲೊಂದು ಬಾಳೆ ಇದೆ, ಅಲ್ಲೂ ಒಂದು ಬಾಳೆ ಇದೆ, ಮಧ್ಯೆ ಗೊಬ್ಬರದ ಗಿಡ. ಅಥವಾ 2 ಅಡಿಕೆಗಳ ಮಧ್ಯೆ, ಈ ಒಂದು ಅಡಿಕೆ ಸಾಲಿದೆ, ಅದು ಒಂದು ಅಡಿಕೆ ಸಾಲು ಅಂತ ತೆಂಗು ಅಡಿಕೆ ಸಾಲು, 2 ಅಡಿಕೆಗಳ ಸಾಲು ಮಧ್ಯೆ ಗೊಬ್ಬರದ ಗಿಡ ಬಂದಿದೆ. ನಾನು ಗೊಬ್ಬರದ ಗಿಡ ಏನು ಮಾಡ್ತೀನಿ ಅಂದರೆ ಈ ಹೈಟ್ಗೆ, ಇದು ಒಂದು 6 ಅಡಿ ಅಂತ ಇಟ್ಕೊಳ್ಳಿ, ಕಾಣುತ್ತಾ ಇದೆ ನಿಮಗೆ, ಈ ಹೈಟಿಗೆ ಕಡಿಸ್ತೀನಿ ನಾನು. ವರ್ಷಕ್ಕೊಂದು 3 ಸತಿ, ಮುಂಗಾರು ಸ್ಟಾರ್ಟ್ ಆಗುತ್ತಲ್ಲ, ಒಂದು ಮೇ ಅಷ್ಟೊತ್ತಿಗೆ ಒಂದು ಸತಿ, ನೆಕ್ಸ್ಟು ಜುಲೈ ಅಷ್ಟೊತ್ತಿಗೆ ಒಂದು ಸತಿ, ಸೆಪ್ಟೆಂಬರ್ ಎಂಡು ಅಥವಾ ಅಕ್ಟೋಬರ್ ಸ್ಟಾರ್ಟಿಂಗಲ್ಲಿ ಒಂದು ಸತಿ ಕಡಿಸ್ತೀನಿ. 3 ಅಡಿಗೊಂದು ಕಡಿಸ್ತಿರ್ತೀನಿ. ಸೊ ಹಾಗೆ ಕಡಿಸೋದ್ರಿಂದ ನನಗೆ ಇದು ರಾಕ್ಷಸ ಗಿಡವಾಗಿ ಮಾರ್ಪಾಡಾಗಲ್ಲ. ಅದನ್ನು ಬಿಟ್ಟು ಆಮೇಲೆ ಅದು ಕೊಡೋ ಬಯೋಮಾಸು ತುಂಬಾ ಚೆನ್ನಾಗಿ ಕೊಡುತ್ತೆ ಬಯೋಮಾಸ್ನ. ಸೊ ನೈಟ್ರೋಜನ್ ಫಿಕ್ಸೇಷನ್ಗೆ ನಾನು ಏನು ಗೊಬ್ಬರದ ಗಿಡ ಹಾಕಿರ್ತೀನಿ. ಈ ಗೊಬ್ಬರದ ಗಿಡದ ಮೇಲೆ ಎಕ್ಸ್ಪೆರಿಮೆಂಟ್ಗೆ ಇದು ಹಾಕಿದ್ದೀನಿ ನೋಡಿ. ಇದು ಕಾಳುಮೆಣಸು. ಇದು ಪಣಿಯೂರು ಒಂದಿದು, ಈಗೇನು ವಯನಾಡಿನ ತಂದಿರೋದು. 3 ವೆರೈಟಿ ತಂದಿದ್ದೆ ನಾನು. ಪಣಿಯೂರು ಒಂದು, ತೇವಂ ಮತ್ತು ಕರಿಮುಂಡ. ಕರಿಮುಂಡ ಒಂದು ಉಳ್ಕೊಳ್ಳಿಲ್ಲ, ತೇವಮ್ಮು ಅಷ್ಟೇನು ಚೆನ್ನಾಗಿ ಉಳ್ಕೊಳ್ಳಿಲ್ಲ ನನ್ನ ಇದರಲ್ಲಿ, ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಿರೋದು. ಅದು ಯಾವುದರಿಂದ ಅಂತ ನನಗೂ ಗೊತ್ತಿಲ್ಲ, ನೆರಳು ಇಲ್ಲದೆ ಇರೋದ್ರಿಂದನ. ಇದು ನೋಡಿ, ಇಲ್ಲಿ ತೇವಮ್ ಇರಬೇಕಿತ್ತು, ಏನು ಕಾಣಿಸ್ತಿಲ್ಲ ನನಗೆ. ಓ ಇಲ್ಲ, ಇದೆಯಲ್ಲ, ಇಲ್ಲಿ ಹೋಗಿದೆ ಅಂದ್ಕೊಂಡಿದ್ದೆ, ಇಲ್ಲಿದೆ ನೋಡಿ ಇಲ್ಲಿ. ಅಂದರೆ ಏನಂದರೆ ಕಳೆನೂ ಇದೆ ಅಲ್ವಾ, ಮುಚ್ಕೊಳತ್ತಲ್ವ, ಅದರಿಂದ ಹಿಂಗಾಗುತ್ತೆ ಗೊತ್ತಿಲ್ಲ. ಇದು ತೇವಮ್. ಇದು ತೇವಮ್ ಅಷ್ಟು ಚೆನ್ನಾಗಿ ಏನು ಬರಲಿಲ್ಲ. ಮತ್ತು ತೇವಮ್ ಕಾಸ್ಟ್ಲಿ ನಾನು 70 ರೂಪಾಯಿ ಏನೋ ಅದು 60 ರೂಪಾಯಿ ಏನೋ ಕೊಟ್ಟೆ ಅನ್ಸುತ್ತೆ ತೇವಮ್ಗೆ ಒಂದು ಗಿಡಕ್ಕೆ. ಈ ಪಣಿಯೂರು ಒಂದಂದರೆ ನಿಮಗೆ 28, 30 ಹಾಗೆ. ಇಲ್ಲೂ ಇದೆ ನೋಡಿ ತೇವಮ್ ಚಿಗುರ್ತಿದೆ. ಇದು ಅಷ್ಟು ಏನು ಗ್ರೋತ್ ಬಂದಿಲ್ಲ, ಬಟ್ ಪಣಿಯೂರು ಒಂದು ಚೆನ್ನಾಗಿ ಬಂದಿದೆ. ಪಣಿಯೂರು ಒಂದು ಆಗಲೇ ಹಬ್ಬಕ್ಕೆ ಸ್ಟಾರ್ಟ್ ಆಗಿದೆ. ಕರ್ಕೊಂಡು ಹೋಗ್ತೀನಿ ರೀ ಪಣಿಯೂರು ಒಂದು ಹತ್ರ. ಅಲ್ಲಿ ತೋರಿಸಿದ್ನಲ್ಲ, ಮೊದಲು ತೋರಿಸಿದ್ದು ಪಣಿಯೂರು ಒಂದು. ಈಗ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಏನಂದರೆ ಬೇಜಾರಾಗೋದೇನೆಂದರೆ ಇವಾಗ ನಡೀತೀನಲ್ಲ ಇಲ್ಲಿ, ಅಲ್ಲಲ್ಲಿ ಇದು ಅರ್ಶಿನ ಇದಾಗುತ್ತೆ. ಇದು ಪಣಿಯೂರು ಒಂದಿದು, ಇದು ಪಣಿಯೂರು ಒಂದು. ಇಲ್ಲಿ ನೋಡಿ ಪಣಿಯೂರು ಒಂದು ಹಬ್ತಿದೆ. ಇದು ಕಟ್ಟಬೇಕು ಸ್ವಲ್ಪ. ಇದು ತರೆದ್ಬಿಟ್ಟು ಗೊಬ್ಬರದ ಗಿಡನ ಇಲ್ಲಿ 6 ಅಡಿ ತನಕ ಕ್ಲೀನ್ ಮಾಡಿಬಿಟ್ಟು ಇದನ್ನ ಅದಕ್ಕೆ ಹಬ್ಬಿಸ್ತೀನಿ ಗೊಬ್ಬರದ ಗಿಡಕ್ಕೆ. ಪಣಿಯೂರು ಒಂದು ಅದನ್ನು, ಇದು ಪಣಿಯೂರು ಒಂದು ಇಲ್ಲಿ ಹಬ್ತಿದೆ, ಕಾಣಿಸ್ತಿದ್ಯಾ? ಸೊ ಎಕ್ಸ್ಪೆರಿಮೆಂಟ್ಗೆ ಅಂತ ಹಾಕ್ತಿದ್ದೀನಿ. ಇದು ಚೆನ್ನಾಗಿ ಬಂತು ಅಂದರೆ ಯಾವ ವೆರೈಟಿ ಒಂದು ಸಿಗಂದಿನಿ ಒಂದು ಹಾಕಬೇಕು ಅಂತ. ಇದು ನೋಡಿ, ಇದು ನನಗೆ ಯಾವತ್ತೂ ಇದು ಮಾಡುವಾಗ ದಾರ ಇರಲಿಲ್ಲ ಕಟ್ಟಕ್ಕೆ, ಅದಕ್ಕೆ ಅಲ್ಲಿ ಹುಲ್ ಕಿತ್ತು ಹುಲ್ಲಲ್ಲೇ ಕಟ್ಟಿದ್ದೆ. ಇದು ನೋಡಿ ಇಷ್ಟು ಬಂದಿದೆ ಆಗಲೇ. ಸೊ ಚಿವುಟ್ಬೇಕು ಅಂತಾರೆ, ಇನ್ನೊಂದು ಅರ್ಧ ಅಡಿ ಬಂದಮೇಲೆ ಚಿವುಟ್ತೀನಿ, ಆಗ ಕೌಲು ಹೊಡೆಯುತ್ತೆ. ಸೊ ಎಕ್ಸ್ಪೆರಿಮೆಂಟ್ಗೆ ಅಂತ. ಸೊ ನೆಕ್ಸ್ಟ್ ಮುಂಗಾರು ತನಕ ನೋಡ್ತೀನಿ ಯಾವ್ದು ಚೆನ್ನಾಗಿ ಬಂತು ಅಂತ. ಸಿಗಂದಿನಿ ಒಂದು ಹಾಕಬೇಕು ಅಂತ ಆಸೆ ನನಗೆ, ಏನಕ್ಕಂದರೆ ಅದು ತುಂಬ ಚೆನ್ನಾಗಿದೆ ಅಂತ ಕೇಳ್ಪಟ್ಟಿದ್ದೀನಿ. ಇದು ನೋಡಿ ಇಲ್ಲೂ ಇದೆ ಮೆಣಸು. ಅಂದರೆ ಏನಂದರೆ ನಾನು ಕಳೆಗಿಳೆ ಏನು ನಿಯಂತ್ರಣ ಮಾಡ್ತಿಲ್ಲ, ಸೊ ಅದೊಂದು ಸ್ವಲ್ಪ ಮಾಡಬೇಕು. ಅಟ್ಲೀಸ್ಟ್ ಅದು ಬೆಳೆಯೋಕ್ಕಂತೂ ಬಿಡಬೇಕು. ಇಲ್ಲಿ ನೋಡಿ, ಇಲ್ಲಿ ಇದು ಇಲ್ಲಿ ಈಗ ಮೊಳಕೆ ಹೊಡಿತಿದೆ.
ಸೊ ಸ್ವಲ್ಪ ನಾನು ಇದು ಮಾಡ್ತೀನಿ. ಕಳೆ ಅನ್ನೋಕ್ಕಿಂತ ಇದು ಗೊಬ್ಬರದ ಗಿಡದ್ದು ಕೆಳಗಡೆ ಕೌಲು ಹೊಡಿದಿದೆಯಲ್ಲ, ಅದನ್ನ ಸ್ವಲ್ಪ ನಾನು ಕ್ಲಿಯರ್ ಮಾಡಿಕೊಂಡ್ರೆ ಮೆಣಸಿಗೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮೆಣಸು ಇದು. ಸೊ ಪಣಿಯೂರು ಒಂದು ನನಗೆ ಇಲ್ಲಿ ಇದು ಏನು ಸರ್ವೈವಲ್ ರೇಟ್ ಚೆನ್ನಾಗಿದೆ. ಮತ್ತು ನಂದು ಇಲ್ಲಿ ದಿಬ್ಬದಲ್ಲಿದೆ ಅಲ್ವಾ, ಇಲ್ಲೆಲ್ಲ ಟ್ರೆಂಚು, ನಾನು ನಡೀತಿರೋದೆಲ್ಲ ಟ್ರೆಂಚು. ಅಂದರೆ ಅದು ಬೇರೆ ಮಾತು. ಏನದು ಹೆಗ್ಣ ತೋಡು ತೋಡು ತೋಡಿ ಟ್ರೆಂಚೆಲ್ಲ ಮುಚ್ಚಿಬಿಟ್ಟಿದೆ. ಬಟ್ ಎನಿವೇ ಇದು ದಿಬ್ಬದಲ್ಲಿದೆ ಅದು ಮೆಣಸು. ಏನೇ ನೀರಿದ್ರು ನಿಂತ್ಕೊಳ್ಳಲ್ಲ. ಮತ್ತು ಈ ಸತಿ ನೆಡೋರು ಅಷ್ಟು ಚೆನ್ನಾಗಿ ನೆಡಲಿಲ್ಲ, ಅಂದರೆ ಸ್ವಲ್ಪ ಹಳ್ಳ ಮಾಡ್ದಂಗೆ ಮಾಡಿದ್ರು. ಬಟ್ ಅದು ಕಲಿಕೆ ಏನಂದರೆ ನಾವು ನೆಡುವಾಗ ಸ್ವಲ್ಪ ದಿಬ್ಬದಲ್ಲಿ ನೆಡಬೇಕಿದ್ನ. ಮತ್ತು ನೀರು ಇಲ್ಲಿ ನೋಡಿ, ಇಲ್ಲಿ ಏನೇ ನೀರು ಬಂದ್ರೂ, ಮಳೆ ನೀರು ಬಂದ್ರೂ ಇಲ್ಲಿ ಕಾಣುತ್ತಾ, ಇಲ್ಲಿ ಟ್ರೆಂಚ್ ಇದೆ. ಇದು ಟ್ರೆಂಚ್, ಇದು ನನ್ನ ಕೈ ಇರೋದು ಟ್ರೆಂಚು, ಇದು ದಿಬ್ಬದಲ್ಲಿದೆ. ಇಲ್ಲಾಂದ್ರೂ ಒಂದಡಿ ಡಿಫ್ರೆನ್ಸ್ ಇರುತ್ತೆ. ಸೊ ನೀರಲ್ಲಿ ನಿಲ್ಲಲ್ಲ. ಅದರಿಂದ ಅದು ನಾನು ಓದಿರೋ ಪ್ರಕಾರ ಕರೆಕ್ಟಾಗಿದೆ. ಇದು ನೀರು ನಿಲ್ಕೊಡೋದು, ನೀರು ನಿಂತರೆ ಹೋಗ್ಬಿಡುತ್ತೆ ಇದಕ್ಕೆ. ಸೊ ಇದು ಕಾಳು ಮೆಣಸಿನ ಕತೆ. ಇಲ್ಲಿ ಅರಿಶಿನ ನೋಡ್ಬೋದು. ಅರಿಶಿನ ನಂದು ಈ ಎಲೆ ನನ್ನ ಕಣ್ಣು ನೇರಕ್ಕಿದೆ, 5 ಅಡಿ ಇದೆ. ಅಂದರೆ ಎಲ್ಲ ಅಷ್ಟಿಲ್ಲ, ಬಟ್ ಚೆನ್ನಾಗಿ ಬಂದಿದೆ. ನನಗೆ ಈ ಸತಿ ಅರಿಶಿನ ನನಗೆ ಖುಷಿ ಆಯಿತು, ನೋಡೋಕ್ಕೂ ಖುಷಿ ಆಗುತ್ತೆ. ಮತ್ತು ಒಂಥರ ತೋಟ ನೋಡಿ, ಈಗ ಎಷ್ಟು ಟೈಮು, ಒಂದು 5:15 ಇರಬೇಕು. ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ನೋಡಿದ್ರೆ ಹಿಂಗೆ ನೋಡ್ತು ಅಂದರೆ ಅಡಿಕೆ ಗೊಬ್ಬರದ ಗಿಡ, ಅಡಿಕೆ ಗೊಬ್ಬರದ ಗಿಡ, ಇದು ಸಾಲಿಂದ ಸಾಲಿಗೆ ತೋರಿಸ್ತಿರೋದು. ಇಲ್ಲೂ ಅಷ್ಟೇ ಗೊಬ್ಬರದ ಗಿಡ ಅಡಿಕೆ, ಗೊಬ್ಬರದ ಗಿಡ ಅಡಿಕೆ. ಸೊ ಹಂಗೆ ಸಾಲು ಹೋಗಿದೆ. ಮಧ್ಯ ಬಾಳೆ ಬರ್ತಿದೆ, ಬಾಳೆ ಕಾಫಿ, ಬಾಳೆ ಕಾಫಿ ಹೋಗುತ್ತೆ. ಇದು ಅಡ್ಡಡ್ಡ ಸಾಲ್ಗೆ ಅಡ್ಡಡ್ಡ ನಾನು ನಿಂತಿರೋದು. ಹಿಂಗೆ ಇದು ಸಾಲು ಅಂತ ಇಟ್ಕೊಂಡ್ರೆ ಇಲ್ಲಿ ಗೊಬ್ಬರದ ಗಿಡ ಬಾಳೆ, ಗೊಬ್ಬರದ ಗಿಡ ಬಾಳೆ ಇದೆ ಒಂದು ಸಾಲಲ್ಲಿ. ಇನ್ನೊಂದು ಸಾಲಲ್ಲಿ ಅಡಿಕೆ ಕಾಫಿ, ಅಡಿಕೆ ಕಾಫಿ ಹೋಗುತ್ತೆ. ಸೊ ಟೆಕ್ನಿಕಲಿ ಹೇಳಬೇಕಂದ್ರೆ ಮುಂದೆ ನನಗೆ ಏನೋ ರೋಡ್ ಬೇಕು ಅಂದರೆ ಈ ಬಾಳೆ ಮತ್ತು ಗೊಬ್ಬರದ ಗಿಡ ಸಾಲನ್ನ ತೆಗಿತು ಅಂದರೆ ಅಡಿಕೆ ಸಾಲು ಪರ್ಮನೆಂಟ್, ಅಡಿಕೆ ಕಾಫಿ ಇರೋದು ಪರ್ಮನೆಂಟ್ ಅಲ್ವಾ. ಸೊ ನನಗೆ 9 ಅಡಿ ದಾರಿ ಆಗೋಗುತ್ತೆ. ಸೊ ನಮ್ಮ ಸುಭಾಷ್ ಪಾಲೇಕರ್ ಗುರುಜಿಗಳು ಮಾಡಲು ಪ್ರಕಾರ ಅದೇನೆ, ಒಂದನ್ನ ಪರ್ಮನೆಂಟ್ ಸಾಲು ಮಾಡಿರ್ತಾರೆ, ಯಾವುದು ಅಡಿಕೆ ಕಾಫಿ ಇರೋದು ಪರ್ಮನೆಂಟ್ ಸಾಲು. ಬಾಳೆ ಗೊಬ್ಬರದ ಗಿಡ ನಿಮಗೆ ಟೆಕ್ನಿಕಲಿ ಟೆಂಪ್ರರಿ ಸಾಲು, ಒಂದಷ್ಟು ವರ್ಷ ಆದ್ಮೇಲೆ ಬೇಕಾದ್ರೆ ತೆಗಿಬೋದು ಒಂದೊಂದು ಸಾಲನ್ನ. ನಮಗೆ ಮುಂದೆ ಅಡಿಕೆ ಹಾರ್ವೆಸ್ಟಿಗೆ ಬೇಕು, ಏನೋ ದಾರಿ ಬೇಕು ಅಂದರೆ ಇದನ್ನ 9 ಅಡಿ ದಾರಿ ಆಗೋಗುತ್ತೆ ನಮಗೆ. ಸೊ ಅದು ಅಷ್ಟು. ನನ್ನ ಇರಿಗೇಷನ್ ಸ್ಪ್ರಿಂಕ್ಲರಲ್ಲಿ ಮೈಕ್ರೋ ಸ್ಪ್ರಿಂಕ್ಲರ್ ಇಲ್ಲಿ ತನಕ ಚೆನ್ನಾಗೇ ಕೆಲಸ ಮಾಡ್ತಿದೆ, ಏನು ತೊಂದರೆ ಇಲ್ಲ. ಬಟ್ ನನ್ನ ಸಜೆಷನ್ ಏನಂದರೆ ಸ್ಪ್ರಿಂಕ್ಲರ್ ಹೆಡ್ ಸ್ವಲ್ಪ ಒಳ್ಳೆ ಕಂಪ್ನಿ ತೊಗೊಳ್ಳಿ. ಇನ್ನೇನಿಲ್ಲ, ಶೇರ್ ಮಾಡೋದಷ್ಟೇ. ನಿಮಗೆ ಆ ಕಡೆ ಕರ್ಕೊಂಡು ಹೋಗ್ತೀನಿ, ಆ ಕಡೆ ಪಪ್ಪಾಯ ಇರೋ ಕಡೆ ಕರ್ಕೊಂಡು ಹೋಗ್ತೀನಿ. ಆ ಕಡೆ ತೋರಿಸಿಲ್ಲ ನಿಮಗೆ. ಅದು ನಂದು ಇದು 2 ವರ್ಷದ ಮೇಲೆ 2 ತಿಂಗಳಾಗಿದೆ ಅಂದರೆ ಅದು 1 ವರ್ಷದ ಮೇಲೆ 4 ತಿಂಗಳಾಗಿದೆ ಅದು ತೋಟ. ಇನ್ನೇನಾದರೂ ಕ್ವೆಶನ್ ಇದ್ದರೆ ಹೇಳಿ, ಕಾಮೆಂಟಲ್ಲಿ ಹೇಳಿ. ನೋಡಿ ಯಾವುದದು ಕಾಫಿ. ಸೊ ಹೀಗಿದೆ ತೋಟ.
ಪಕ್ಷಿಗಳು ಹಾಕಿರೋ ಸೀಬೆ ಒಂದು 4-5 ಸೀಬೆ ಹಾಕಿದೆ ಮಧ್ಯ ಮಧ್ಯ. ನಾನೇನು ತೆಗಿಯೋಕ್ಕೆ ಹೋಗಿಲ್ಲ, ಆಗಲೇ ಒಂದು ಸೀಬೆನಲ್ಲಿ ಏನಂತಾರೆ ಅದಕ್ಕೆ ಮೊಗ್ಗು ಬಿಡ್ತಿದೆ, ಸೊ ಕಾಯಿನ ಹಾಕಕ್ಕೆ. ಸೊ ಪಕ್ಷಿಗಳು ಹಾಕಿರೋ, ನಾನು ಹಾಕಿದ ಸೀಬೆ ಒಂದು ಉಳ್ಕೊಳ್ಳಿಲ್ಲ, ಅಂದರೆ ಚೆನ್ನಾಗೇನು ಉಳ್ಕೊಳ್ಳಿಲ್ಲ. ಪಕ್ಷಿಗಳು ಹಾಕಿರೋ ಸೀಬೆ ಬೇಕಾದಷ್ಟು ಹಾಕಿವೆ ಅಲ್ಲಲ್ಲಲ್ಲೇ. ಸೊ ಅದನ್ನೇ ಬಿಟ್ಕೊಳ್ತೀನಿ, ಮನೆಗಾಗತ್ತೆ. ನಿಂಬೆಹಣ್ಣು 1-2 ಹಾಕಿದ್ದೀನಿ, ಅದನ್ನು ಕಾಯಿ ಬಿಡ್ತಿದೆ, ಈಗ ಹಣ್ಣಾಗಬೇಕು. ಸೊ ಎಲ್ಲ 2 ವರ್ಷ ಆಗ್ತಾ ಬಂತಲ್ವ, ಒಂಥರ ಸೆಟ್ಲ್ ಆಗೋಗಿದೆ ಎಲ್ಲ. ಮಣ್ಣು ಅಷ್ಟೇ ನೀಟಾಗಿ ಕಳೆ ಆಗಿರೋದ್ರಿಂದ ಹಿಂಗೆ ನೋಡಿ ಇಷ್ಟು ಕವರ್ ಆಗಿರುತ್ತೆ. ನಾನು ಹಿಂಗೆ ಆದಷ್ಟು ಕಳೆ ತೆಗೆದ್ರೆ ಇಲ್ಲಿ ನಿಮಗೆ ಇದು ಕಾಣುತ್ತೆ ಮಣ್ಣು. ನೋಡಿ, ಮಳೆ ಒಂದು 15 ದಿನ ಹಿಂದೆನೋ 3 ವಾರದ ಹಿಂದೆ ಬಂದಿರೋದು ಮಳೆ ಈ ಕಡೆ. 15 ಏನು ದಿನ ಏನೋ ಇದಕ್ಕೆ ಬಂತಲ್ಲ, ಅದಕ್ಕೆ ದೀಪಾವಳಿಗೆ ಮುಂಚೆ ಬಂತಲ್ಲ ಅದು ಬಂದಿರೋದು. ದೀಪಾವಳಿ ಯಾವಾಗ ಆಗ ಬಂದಿದ್ದು, ಈಗ ಇನ್ನೂ ಅಷ್ಟೇ ತೇವಾಂಶ ಇದೆ ನೋಡಿ, ನೀರೇ ಕೊಟ್ಟಿಲ್ಲ. ಸೊ ಹಿಂಗೆ ಮಾಡಿದ್ರೆ ನಿಮಗೆ ನೀರು ಉಳಿತಾಯ, ನೀರು ರೀತಿ ಮಿತಿಲಿ ಕೊಡ್ಬೋದು. ಈ ಕಡೆ ಇಲ್ಲಿ ಬಾಳೆ ನೋಡಿ ಚೆನ್ನಾಗಿ ಬಂದಿದೆ. ಅಡಿಕೆ ಫುಲ್ ಗ್ರೀನಾಗಿದೆ. ಅದು ಬಿಟ್ಟರೆ ತೆಂಗು ನೋಡಿದ್ರಲ್ಲ ಸ್ಟಾರ್ಟಿಂಗಲ್ಲೇ ನೋಡಿದ್ವಿ. ಸೊ ಎಲ್ಲ ಬೆಳೆ ಚೆನ್ನಾಗಿ ಬರ್ತಿದೆ, ಏನು ತೊಂದರೆ ಇಲ್ಲ. ಸ್ವಲ್ಪ ಏನಂದರೆ ಕಾಫಿಗೆ ನಾನು ಇನ್ನೊಂದು ಸ್ವಲ್ಪ ಕಳೆಗಿಳೆ ಮ್ಯಾನೇಜ್ ಮಾಡಿದ್ವಿ, ಸ್ವಲ್ಪ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಬಂದಿರೋದು. ತೊಂದರೆ ಇಲ್ಲ, ಅಂದರೆ ಅದಕ್ಕೆ ನೆರಳು ಆಗಲಿಲ್ಲಲ್ಲ, ಬಟ್ ಬರುತ್ತೆ, ಅದನ್ನು ಬರುತ್ತೆ, ಏನು ತೊಂದರೆ ಇಲ್ಲ. ಒಂದೊಂದು ಕಾಫಿ ಹೋಗ್ಬಿಟ್ಟಿದೆ, ಅದನ್ನ ರೀಪ್ಲೇಸ್ ಮಾಡಿಸ್ಬೇಕು. ಕಾಫಿ ನೋಡಿ, ರೀಪ್ಲೇಸ್ ಮಾಡಿರೋ ಅಡಿಕೆ ಇಷ್ಟೇ ಇಷ್ಟ ಇದೆ. ಇದು ಆ್ಯಕ್ಚುಲಿ ಅಡಿಕೆ ಹೋದ ಸಮ್ಮರಲ್ಲಿ ಹಿಂಗಾಗಿತ್ತು, ಫುಲ್ ಹಳದಿಯಾಗಿ ಒಂಥರ ಬಾಗ್ದಂಗೆ ಆಗಿತ್ತು. ಈಗ ಕಾಣುತ್ತಾ ಅನ್ಹೆಲ್ತಿ ಎಲೆಗಳು. ಈಗ ಹೊಸ ಸುಳಿ ಚೆನ್ನಾಗಿ ಬರ್ತಿದೆ. ಸೊ ಇಟ್ಕೊಳ್ತೀನಿ. ಅದು ಬಿಟ್ಟರೆ ಮಿಕ್ಕಿದ ಅಡಿಕೆ ಎಲ್ಲ ಇಷ್ಟು ಹೈಟ್ ಆಗಿದೆ. ಎಷ್ಟೊಂದು 8 ಅಡಿನ 8 ಅಡಿ ಆಗಿರಬೇಕು. ಸೊ ತೋಟ ಹೀಗಿದೆ. ಕಳೆ ನಾನು ಏನು ಹೊಡೆಸ್ತೇ ಇಲ್ಲ. ಇಲ್ಲಿ ನೋಡಿ 2 ಪಟ್ಟೆ ಆಗಿದೆ ಅಡಿಕೆ. ಕಳೆ ಅಂತೂ ಏನು ಹೊಡೆಸೋದಕ್ಕೆ ಹೋಗಿಲ್ಲ ನಾನು. ತಾನಾಗೆ ಇದು ಬಂತು, ಏನೋ ಗರಿಕೆ ಬಂತು, ತಾನಾಗೆ ಸಾಯ್ತು. ಈಗ ಆ ಕಡೆ ಎಲ್ಲ ಬರೀ ಎಲೆ ಕಳೆಗಳು ಕಾಣಿಸ್ತಿದೆ ನನಗೆ, ಥರ ಥರ ಬರೀ ಎಲೆ ಕಳೆಗಳು. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ನಾನು ಹೊಡೆಸಿರೋದಲ್ಲ ಕಳೆ, ಅದೇ ಒಣಗಿ ಬಿದ್ದಿರೋದು. ಹೆಂಗೆ ಮಲ್ಚಿಂಗ್ ಆಗಿದೆ ನೋಡಿ. ಮತ್ತು ಇದು ಕುಂಬಳಕಾಯ್ದು ಬಳ್ಳಿ ಇದೆಲ್ಲೋ ಇದ್ದಿದ್ದು ಅದೇ ಹಬ್ತಿದೆ. ಸೊ ಇವಾಗ ವೀಡ್ ಡೈವರ್ಸಿಟಿನೂ ಬರ್ತಿದೆ. ಮಣ್ಣೆಲ್ಲೂ ಕಾಣಲ್ಲ ನೋಡಿ ನಿಮಗೆ. ತೆಂಗು ಸ್ವಲ್ಪ ತೆಂಗಲ್ಲಿ ಇದು ಕಾಣಿಸುತ್ತೆ, ಏನೋ ವೈಟ್ ಫ್ಲೈ. ನಾನು ಈಗ ನೋಡ್ತಿದ್ದೀನಿ, ಆ ಬಿಸಿಲಿಗೆ ಕಾಣುತ್ತೆ ನನಗೆ. ಸೊ.